ಫೆಬ್ರವರಿ 7ರಂದು ಶತಾಯುಷಿ ಲಿಂಗೈಕ್ಯ ಶ್ರೀ ಶಾಂತವೀರ ಶಿವಾಚಾರ್ಯರ ಮಹಾಸ್ವಾಮಿಗಳ 43ನೇ ಪುಣ್ಯಸ್ಮರಣೋತ್ಸವ ಹಾಗೂ ಕಾರ್ಯಕ್ರಮ ಜರುಗಲಿದೆ ಎಂದು ಮಾಜಿ ಶಾಸಕ ದತ್ತಾತ್ರೇಯ ಪಾಟೀಲ್ ರೇವೂರ್ ಹೇಳಿದರು. Kalburgi ನಗರದ ಚೌದಾಪುರಿ ಹಿರೇಮಠದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಅಂದು ನಗರದ ಚೌದಾಪುರಿ ಹಿರೇಮಠದಲ್ಲಿ ಪುಣ್ಯ ಸ್ಮರಣೋತ್ಸವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದ್ದು, ಶ್ರೀ ಶಾಂತವೀರ ಶಿವಾಚಾರ್ಯ ಮಹಾಸ್ವಾಮಿಗಳ ಅಮೃತ ಶಿಲೆ ಮೂರ್ತಿ, ಶಿಲಾ ಮಂದಿರ ಹಾಗೂ ಶಿಲಾ ಮಂಟಪ ಉದ್ಘಾಟನೆ ಮಾಡಲಾಗುತ್ತದೆ ಎಂದು ತಿಳಿಸಿದರು. ಇನ್ನು ಈ ಒಂದು ಕಾರ್ಯಕ್ರಮದಲ್ಲಿ ವಿವಿಧ ಮಠಾಧೀಶರು, ರಾಜಕೀಯ ಗಣ್ಯ ವ್ಯಕ್ತಿಗಳು, ಸಮಾಜದ ಬಂಧುಗಳು ಭಾಗಿಯಾಗಲಿದ್ದಾರೆ ಎಂದರು.
ಒಂದು ಐತಿಹಾಸಿಕ ಕಾರ್ಯಕ್ರಮವನ್ನು ಕಲಬುರಗಿಯ ಮಹಾನಗರದಲ್ಲಿ ನಡೆಯುವಂಥದ್ದು. ತಮ್ಮೆಲ್ಲರಿಗೂ ಕೂಡ ಗೊತ್ತಿದ್ದಂಗೆ ಬ್ರಹ್ಮಪುರದಲ್ಲಿರುವಂಥ ಮಠವನ್ನು ಬಹಳ ಸುಂದರವಾಗಿ ಇಲ್ಲಿ ಕಟ್ಟಡವನ್ನು ನಿರ್ಮಾಣ ಮಾಡಿ ಒಂದು ಜೈಪುರಿನ ಶೈಲಿಯಲ್ಲಿ ಇವತ್ತಿನ ದಿವಸ ಮಠದ ಕಟ್ಟಡವನ್ನು ಈ ಭಾಗದಲ್ಲಿ ಎಲ್ಲಿಯೂ ಕೂಡ ನಮಗೆ ನೋಡಲಿಕ್ಕೆ ಸಿಗೋದಿಲ್ಲ. ಆ ರೀತಿಯಾದಂಥ ಒಂದು ಜೈಪುರಿನ ಕಲ್ಲನ್ನು ತರಿಸಿ ಇವತ್ತು ಕಲ್ಲಿನ ಕೆತ್ತನೆಯನ್ನು ಕೂಡ ರಾಜಸ್ಥಾನದ ಕಾರಿಗರುಗಳನ್ನು ಕರೆಸಿ ಇವತ್ತಿನ ದಿವಸ ಮಠದ ಒಂದು ಆವರಣವನ್ನು ಇವತ್ತು ಪೂಜ್ಯರ ನೇತೃತ್ವದಲ್ಲಿ ನಿರ್ಮಾಣ ಆಗಿರುವಂಥದ್ದು. ಅದೇ ರೀತಿ ಮಕರಾನ ಏನು ಮಾರ್ಬಲ್ ಇದೆ, ಆ ಮಾರ್ಬಲ್ಲಿನ ನಿಂದ ಇವತ್ತು ಬಹಳ ಹೆಸರಾಂತ ಕೆತ್ತನೆಯನ್ನು ಮಾಡುವಂಥವರನ್ನು ಕರೆಸಿ ಇವತ್ತಿನ ದಿವಸ ಪೂಜ್ಯ ಶತಾಯುಷಿ ಲಿಂಗೈಕ್ಯ ಶಾಂತವೀರ ಶಿವಾಚಾರ್ಯರ ಒಂದು ಮೂರ್ತಿ ಇವತ್ತಿನ ದಿವಸ ಕೆತ್ತನೆಯನ್ನು ಮಾಡಿ ಇವತ್ತು ಯಾವ ರೀತಿ ಶಿರಡಿ ಸಾಯಿಬಾಬಾ ಅವರ ಮೂರ್ತಿ ಇದೆ, ಇಡೀ ಮಾರ್ಬಲ್ನಲ್ಲಿ ಕುಳಿತಿರುವಂಥ ಮೂರ್ತಿ ಇದೆ, ಆ ಮಾದರಿಯಲ್ಲಿ ಇವತ್ತಿನ ದಿವಸ ನಮಗೆ ಒಂದು ಪೂಜ್ಯರ ಮೂರ್ತಿಯನ್ನು ಇವತ್ತಿನ ದಿವಸ ಲೋಕಾರ್ಪಣೆಯನ್ನು ಆಗುವಂಥದ್ದಿದೆ. ಅದೇ ರೀತಿ ಮಠದ ನಡೆದು ಬಂದಂಥ ಪೂಜ್ಯರ ನೇತೃತ್ವದಲ್ಲಿ, ಡಾಕ್ಟರ್ ರಾಜಶೇಖರ್ ಶಿವಾಚಾರ್ಯರ ನೇತೃತ್ವದಲ್ಲಿ ಇವತ್ತು ಮಠ ನಡ್ಕೊಂಡು ಬಂದಿರುವಂಥ ಏನು ರೀತಿ ಇದೆ, ಹಲವಾರು ಶಿಕ್ಷಣ ಸಂಸ್ಥೆಗಳನ್ನು ಪ್ರಾರಂಭ ಮಾಡಿ ನಮ್ಮ ಶಹಾಬಜಾರದಲ್ಲಿ ಆಗಿರ್ಬೋದು, ಬ್ರಹ್ಮಪುರದಲ್ಲಾಗಿರ್ಬೋದು, ಸಾವಿರಾರು ಮಕ್ಕಳಿಗೆ ಇವತ್ತು ಉಚಿತವಾಗಿ ಶಿಕ್ಷಣವನ್ನು ಕೊಡುವಂಥದ್ದು, ಅವರಿಗೆ ದಾಸೋಹವನ್ನು ನೀಡ್ತಾ ಇರುವಂಥದ್ದು ನಾವೆಲ್ಲರೂ ಕೂಡ ಯಾವತ್ತೂ ಅದನ್ನು ಮರೀಲಿಕ್ಕೆ ಸಾಧ್ಯ ಇಲ್ಲ. ಪೂಜ್ಯರ ಒಂದು ಸಂಕಲ್ಪ, ನಮ್ಮ ಹಿಂದಿನ ಗುರುಗಳ ಒಂದು ಮೂರ್ತಿ ಗದ್ದಿಗೆಗೆ ಮೂರ್ತಿ ಆಗಬೇಕು, ಒಂದು ಮಠದ ಒಂದು ಹೊಸ ಒಂದು ಸ್ವರೂಪವನ್ನು ಮಠಕ್ಕೆ ಕೊಡಬೇಕು ಅಂತ ಹೇಳಿ ಪೂಜ್ಯರ ಒಂದು ಸಂಕಲ್ಪದಂತೆ ಇವತ್ತಿನ ದಿವಸ ನಾವೆಲ್ಲ ಭಕ್ತರು ಸೇರಿಕೊಂಡು ಸ್ವಾಗತ ಸಮಿತಿಯಲ್ಲಿರುವಂಥ ಭಕ್ತರ ಜೊತೆಯಲ್ಲಿ ಮಠಕ್ಕೆ ಸಾವಿರಾರು ಜನ ಭಕ್ತರು ಇವತ್ತಿನ ದಿವಸ ಇದ್ದಾರೆ. ಅವರೆಲ್ಲರ ಸಹಕಾರದಿಂದ ಇವತ್ತಿನ ದಿವಸ ಸುಮಾರು 16-17 ದಿವಸ ಸತತವಾಗಿ ಕಾರ್ಯಕ್ರಮಗಳನ್ನು ನಡೀತಾ ಬರ್ತಾ ಇದೆ. 20ನೇ ತಾರೀಕು ಜನವರಿನಿಂದ ಪ್ರಾರಂಭ ಆಗಿರುವಂತಹ ಕಾರ್ಯಕ್ರಮ 7ನೇ ತಾರೀಕು ಫೆಬ್ರವರಿವರೆಗೂ ಕಾರ್ಯಕ್ರಮಗಳು ಸತತವಾಗಿ ಮಠದ ಆವರಣದಲ್ಲಿ ಮತ್ತು ಶರಣಬಸವೇಶ್ವರ ದೇವಸ್ಥಾನದ ಆವರಣದಲ್ಲಿ ಇವತ್ತು ಕಾರ್ಯಕ್ರಮಗಳು ಜರುಗ್ತಾ ಇದ್ದಾವೆ. ಶರಣಬಸವೇಶ್ವರರ ಪುರಾಣ 20ನೇ ತಾರೀಕಿನಿಂದ ಪ್ರಾರಂಭ ಆಗಿರುವಂಥದ್ದು, 6ನೇ ತಾರೀಕುವರೆಗೂ ಈ ಒಂದು ಪುರಾಣದ ಕಾರ್ಯಕ್ರಮ ನಡೀತಾ ಇರುವಂಥದ್ದು. ವಿಶೇಷವಾಗಿ 30ನೇ ತಾರೀಕು ಲಿಂಗೈಕ್ಯ ಶಾಂತವೀರ ಶಿವಾಚಾರ್ಯರ ಒಂದು ಮೂರ್ತಿಯನ್ನು ಶರಣಬಸವೇಶ್ವರರ ಆವರಣದಿಂದ ಇವತ್ತು ಮಠದ ವರೆಗೆ ಬಹಳ ಭವ್ಯವಾಗಿ ಮೆರವಣಿಗೆ ಮುಖಾಂತರ ಇವತ್ತಿನ ದಿವಸ ಸಾವಿರಾರು ಭಕ್ತರು ಸೇರಿ ಕುಂಭ ತಾಯಂದಿರು ಕುಂಭವನ್ನು ಧರಿಸಿ ಇವತ್ತು ಮೆರವಣಿಗೆಯನ್ನು ಮಾಡಿಕೊಂಡು ಇವತ್ತು ಮಠಕ್ಕೆ ತಂದು ತಲುಪಿರುವಂಥದ್ದು. ಅದರ ಜೊತೆಯಲ್ಲಿ ನಾಳೆ 3ನೇ ತಾರೀಕು ಭಾಳ ವಿಶೇಷವಾದಂಥ ಕಾರ್ಯಕ್ರಮ ಬೆಳಗ್ಗೆ ನಡೆಯುವಂಥದ್ದಿದೆ. ಮೂರ್ತಿಯ ಪ್ರತಿಷ್ಠಾಪನೆ ಮತ್ತು ಪ್ರಾಣ ಪ್ರತಿಷ್ಠಾಪನೆಯನ್ನು ಇವತ್ತಿನ ದಿವಸ ನಾಳೆ ಬೆಳಗ್ಗೆ ಕಾರ್ಯಕ್ರಮ ನಡೆಯುವಂಥದ್ದಿದೆ. ಅದರ ಜೊತೆಯಲ್ಲಿ ಧಾರ್ಮಿಕ ವಿಧಿವಿಧಾನದ ಜೊತೆಯಲ್ಲಿ ಮೂರ್ತಿಗೆ ಪ್ರಾಣ ಪ್ರತಿಷ್ಠಾಪನೆಯನ್ನು ನಡೆಯುವಂಥದ್ದು ಆಗ್ತಾ ಇದೆ. ಅದರ ಜೊತೆಯಲ್ಲಿ ಯಾಗನೂ ಕೂಡ ಬಹಳಷ್ಟು ವಿಶೇಷವಾಗಿ ಲೋಕ ಕಲ್ಯಾಣಕ್ಕಾಗಿ ಮತ್ತು ವಿಶೇಷವಾಗಿ ಕಲಬುರಗಿಯ ರೈತರಿಗೆ, ಜನರಿಗೆ ಕಲ್ಯಾಣ ಆಗಬೇಕು ಅಂತನ್ನುವ ನಿಟ್ಟಿನಿಂದ ಪೂಜ್ಯರ ಸಂಕಲ್ಪದಂತೆ ಒಂದು ಯಾಗನೂ ಕೂಡ ವಿಶೇಷವಾಗಿ ಈ ಅರ್ಚಕರು ಆಂಧ್ರದಿಂದ ಬಂದು ಒಂದು ವಿಶೇಷವಾದಂಥ ಯಾಗ ಇವತ್ತಿನ ದಿವಸ ಇಲ್ಲಿ ಹೋಮ ಮತ್ತು ಯಾಗವನ್ನು ಮಠದ ಆವರಣದಲ್ಲಿ ನಡೆಯುವಂಥದ್ದಿದೆ. ಅದರ ಜೊತೆಯಲ್ಲಿ 7ನೇ ತಾರೀಕು ಬೆಳಗ್ಗೆ ಪರಮ ಪೂಜ್ಯರು ಜಗದ್ಗುರುಗಳಾದಂಥ ರಂಭಾಪುರಿ ಪೀಠದ ಜಗದ್ಗುರುಗಳ ನೇತೃತ್ವದಲ್ಲಿ ಮೂರ್ತಿಯ ಲೋಕಾರ್ಪಣೆಯನ್ನು ಕಾರ್ಯಕ್ರಮವನ್ನು ಬೆಳಗ್ಗೆ ಮಠದ ಆವರಣದಲ್ಲಿ ನಡೆಯುವಂಥದ್ದಿದೆ.
kalburgiಯ ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಲ್ಯಾಣ ಕರ್ನಾಟಕ ಭಾಗದ ಪ್ರಸಿದ್ಧ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಡಾಕ್ಟರ್ ಫಾರೂಕ್ ಮಣ್ಣೂರು ಸಾರಥ್ಯದಲ್ಲಿ ಅತ್ಯಂತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopedic surgery, plastic surgery, gastro surgery, onco surgery, gynaecology surgery, general medicine, paediatric, neuro surgery, cardiology, haematology, endocrinology, ENT ಮತ್ತು ophthal, general physician, gynaecology, paediatric, family medicine, urology, nephrology, radiology, dialysis, advance ICU ಮತ್ತು ಅಡ್ವಾನ್ಸ್ OT setup, ಅತ್ಯಾಧುನಿಕ ಸೌಲಭ್ಯವುಳ್ಳ ಕ್ಯಾಸುಲ್ಟಿ, ದಿನದ 24 ಗಂಟೆ ಎಮರ್ಜೆನ್ಸಿ ಟ್ರಾಮಾ ಸೆಂಟರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಬಾರಾ ಹಿಲ್ಸ್ ಸರ್ಕಲ್, ರಿಂಗ್ ರಸ್ತೆ, Kalaburagi. Phone number 9538786108.